ನೀವೇನಾದರೂ ರಾಜೀನಾಮೆ ಕೊಡ್ತಕ್ಕಂಥ ಪರಿಸ್ಥಿತಿ ಬಂದ್ರೆ ನಮಗೆ ಗೊತ್ತಿದೆ ಮಹಾದೇವಪ್ಪನ್ನೇ ಬಲಿ ಆಗ್ತೀರಿ ಅಂತೇಳಿ. ನಾಗೇಂದ್ರನ ಬಲಿ ಹಾಕಿದಿರಿ, ಮಹಾದೇವಪ್ಪನ ಬಲಿ ಹಾಕ್ತೀರಿ, ದದ್ದಲ್ ಅವರನ್ನ ಬಲಿ ಹಾಕ್ತೀರಿ. ನೀವು ಬಲಿ ಆಗ್ಬೇಕನ್ನೋದು ನಮ್ಮ ಸ್ವಾಭಿಮಾನಿ ಸಂಘಟನೆಗಳ ಒಕ್ಕೂಟ. ನೀವು ಬಲಿ ಆಗ್ಬೇಕು. ಯಾಕಂತ ಹೇಳಿದ್ರೆ ಇದಕ್ಕೆ ಮೂಲ ಪ್ರೇರಣೆನೇ ನೀವು. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಹಣ ವರ್ಗಾವಣೆ ಆಗ್ಬೇಕಾದ್ರೆ ಯಾವ ಅಕೌಂಟಿಂದ ಮತ್ತೊಂದು ಅಕೌಂಟ್ಗೆ ಇಷ್ಟು ದೊಡ್ಡ ಗಾತ್ರದಲ್ಲಿ ಹಣ ಆಗುತ್ತೆ, ಹಣ ವರ್ಗಾವಣೆ ಆಗುತ್ತೆ ಅಂತ ಹೇಳಿದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಗೊತ್ತಿಲ್ಲದೆ ನಡೆಯಲ್ಲ. ಇದು ಮೂಲಭೂತವಾಗಿರ್ತಕ್ಕಂಥ ಪ್ರಶ್ನೆ. ಇದು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಮಂತ್ರಿ ನೀವು, ಮುಖ್ಯಮಂತ್ರಿ ಒಂದ್ ಕಡೆ ಇರಲಿ, ಫೈನಾನ್ಸ್ ಆರ್ಥಿಕ ಇಲಾಖೆಯ ದೊಡ್ಡ ಜವಾಬ್ದಾರಿ ಹೊತ್ತು ಏಳು ಸಲ ಎಂಟು ಸಲ ಯಶಸ್ವಿ ಬಜೆಟ್ ಅನ್ನ ಮಂಡನೆ ಮಾಡ್ತೀನಿ ಅಂತ ಹೇಳಿ ನೀವು ಹೇಳ್ಕೊಳ್ತೀರ, ನಾಚಿಕೆ ಆಗ್ಬೇಕು ನಿಮ್ಗೆ. ಆ ಪತ್ರ ಅಂದ್ರೆ ಅದು ಒಂದು ನೋಟಿಸ್ ಇದ್ದಂಗೆ. ನಿಮ್ಮ ಸಮಜಾಯಿಷಿ ಕೊಡಿ, ದಲಿತರ ಹಣವನ್ನ, ಎಸ್ ಸಿ ಎಸ್ ಟಿ ಹಣವನ್ನ, ಪಂಚಮರ ಅಭಿವೃದ್ಧಿ ಹಣವನ್ನ ಪಂಚ ಗ್ಯಾರಂಟಿಗಳಿಗೆ ಬಳಸಿದ್ದೀರಲ್ಲ, ಇದಕ್ಕೆ ಸಮಜಾಯಿಷಿ ಕೊಡಿ ಅಂತೇಳಿ ನೋಟಿಸ್ ಕೊಟ್ಟಿದೆ. ಪ್ರೀತಿಯ ಪತ್ರ ಬರೆದಿಲ್ಲ ಅವರು, ನೋಟಿಸ್ ಕೊಟ್ಟಿದೆ. ಇದಕ್ಕೆ ಉತ್ತರ ಕೊಡ್ತಕ್ಕಂಥ ಕೆಲಸ ಸಿದ್ದರಾಮಯ್ಯ ಅವರು ಏನ್ ಮಾಡ್ತಾರಂತ ಕಾದ್ ನೋಡ್ತಾ ಇದೀವಿ. ಆಯೋಗ ಅದು ಜುಡಿಷಿಯಲ್ ಬಾಡಿ, ಕೇಂದ್ರ ಸರ್ಕಾರದ ಜುಡಿಷಿಯಲ್ ಬಾಡಿ. ಇಲ್ಲಿ ಎಸ್ ಸಿ ಆಯೋಗಕ್ಕೆ ಅಧ್ಯಕ್ಷರನ್ನೇ ಮಾಡಿಲ್ಲ. ಯಾಕಂತ ಹೇಳಿದ್ರೆ ಆಯೋಗ ಅಸ್ತಿತ್ವದಲ್ಲಿದ್ರೆ ತಾವು ಮಾಡಿದಂತ ಈ ದುರ್ಬಳಕೆಯನ್ನ ಪ್ರಶ್ನೆ ಮಾಡ್ತಾರೆ ಅಂತೇಳಿ ಕೇಂದ್ರ ಆಯೋಗ ಕೇಳಿದೆ. ಅದಕ್ಕೆ ಉತ್ತರ ಕೊಡ್ಬೇಕು ಸಿದ್ದರಾಮಯ್ಯ ಅವರು.
ಹೊರಡ್ತಾ ಇದೆ ಅಂತ ತಮ್ಗೆಲ್ಲ ಗೊತ್ತಿದೆ. ಮೊಟ್ಟ ಮೊದಲನೆಗೆ ಇದ್ರ ಬಗ್ಗೆ ಧ್ವನಿ ಎತ್ತಿದ್ದು ಸ್ವಾಭಿಮಾನ ಸಂಘಟನೆಯ ರಾಜ್ಯಾಧ್ಯಕ್ಷರಾಗಿರುವಂತ ವೆಂಕಟರಮಣ ಅವರೇ.
ಮತ್ತೆ ಈಗ ಈಗ ಮತ್ತೆ
ಮೊನ್ನೆ ಪ್ರೆಸ್ ಕ್ಲಬ್ ಅಲ್ಲಿ ಮೀಟಿಂಗ್ ಮಾಡಿ ಇದ್ರ ಬಗ್ಗೆ ಧ್ವನಿ ಎತ್ತಿದ ಮೇಲೆ ಎಲ್ಲರೂ ಎಚ್ಚೆತ್ಕೊಂತಾರೆ.
ಯಾರು ಗೌರ್ಮೆಂಟ್ ಡಾಕ್ಟ್ರಾ?
ಈ ಸರ್ಕಾರ ಆಗ್ಲಿ, ಸಿದ್ದರಾಮಯ್ಯ ಆಗ್ಲಿ, ಜೊತೆಯಲ್ಲಿ ಇರುವಂತ ದಲಿತ ಹೆಸರಲ್ಲಿ ಮಂತ್ರಿಗಳಾಗಿರುವಂತವರಾಗ್ಲಿ, ಯಾವಾಗ ಒಬ್ರು ಇದು ಮಾಡುವಾಗ ನಮ್ ನಮ್ಮವ್ರ ಮೇಲೇನೆ ಎತ್ಕಟ್ಟುವಂತ ಕೆಲಸಗಳು ಮಾಡ್ತಾ ಇದ್ದಾರೆ.
ಮತ್ತೆ?
ಈಗ ಎಲ್ಲರಿಗೂ ಗೊತ್ತಾಗಿದೆ ದಲಿತರಿಗೆ ಯಾರಿಂದ ಅನ್ಯಾಯ ಆಗಿದೆ, ದಲಿತರ ದುಡ್ಡನ್ನು ಯಾರು ಲೂಟಿ ಮಾಡಿದ್ದಾರೆ, ದಲಿತರಿಗೆ ಇನ್ ಮುಂದೆ ಬರುವಂತ ದಿನದಲ್ಲಿ ಸಂಕಷ್ಟ ಎಷ್ಟು ಎಷ್ಟು ಮಟ್ಟಕ್ಕೆ ಬರುತ್ತೆ ಅಂತ ಹೇಳಿ. ಅದರಿಂದ ಇವತ್ತು ಸ್ವಾಭಿಮಾನ ಸಂಘಟನೆ ವತಿಯಿಂದ ನೇರವಾಗಿ ಮುಖ್ಯಮಂತ್ರಿಯನ್ನು ರಾಜೀನಾಮೆ ಮಾಡಿ ಅಂತ ಕೇಳ್ತಾ ಇದ್ದೀವಿ.
ಆಗಿರೋದು ಅನ್ಯಾಯ ನಮಗೆ. ಯಾವುದೇ ರೀತಿ ರಾಜ್ಯದಲ್ಲಿ ತೊಂದರೆ ಆದ್ರೂ ಕಣ್ಣು ಕಾಣೋದು ನಮ್ಮ ದಲಿತರ ಹಣ ಮಾತ್ರ ಹಣ. ನೀವು ಗ್ಯಾರಂಟಿಗಳಿಗೆ ಬಳಸ್ಕೊಂಡಿರೋದು ಇಡೀ ರಾಜ್ಯಕ್ಕೆ ಗೊತ್ತಿದೆ. ನಾವು ಕೇಳಿದ್ವು ನಿಮ್ಮನ್ನ ಗ್ಯಾರಂಟಿಗಳು, ನೀವು ಗ್ಯಾರಂಟಿ ಕೊಟ್ರಿ ಬೇರೆ ರೀತಿನಲ್ಲಿ ಇದು ಮಾಡಿಸ್ಬೇಕು ಅನ್ನ ನಮ್ಮ ಎಸ್ ಸಿ ಎಸ್ ಟಿ ಹಣಗಳನ್ನ ಬಂದು ನೀವು ತೆಗೆದು ನೀವು ನಮ್ಗೆ ಅನ್ಯಾಯ ಮಾಡಲು ಹೊರಡ್ತಾ ಇದ್ದೀರಲ್ಲ, ಎಷ್ಟು ಮಟ್ಟಕ್ಕೆ ಸರಿ ಇದೆ? ಇದನ್ನ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಇಡೀ ರಾಜ್ಯದಂತ ಎಲ್ಲಾ ಕಡೆಯಲ್ಲೂ ನಾವು ಪ್ರಚಾರನೂ ಮಾಡ್ತೀವಿ. ಕೂಡಲೇ ಮುಖ್ಯಮಂತ್ರಿ ರಾಜೀನಾಮೆ ಕೊಡಲೇಬೇಕು. ಇದನ್ನು ಸ್ವಾಭಿಮಾನ ಸಂಘಟನೆಯ ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂತಹ ವೆಂಕಟರಮಣ ಏನ್ ನಿರ್ಧಾರ ತಗೊಂಡಿದಾರೋ ಅದಕ್ಕೆ ಇಡೀ ನಮ್ಮ ರಾಜ್ಯದಲ್ಲಿರುವಂತಹ ದಲಿತ್ ಟೈಗರ್ ಸಂಘಟನೆ ಬದ್ಧವಾಗಿದೆ ಅಂತ ಇಲ್ಲಿ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಹಾಗೂ ಇದಕ್ಕೆ ಕೂಡಲೇ ಇವರು ರಾಜೀನಾಮೆ ಕೊಡ್ಲೇಬೇಕಂತ ಹೇಳಿ ಒತ್ತಾಯಿಸಿ ಬರುವಂತ ಇಪ್ಪತ್ತ್ ಮೂರನೇ ತಾರೀಕು ಹೋರಾಟಕ್ಕೆ ನಮ್ಮ ಎಲ್ಲರ ಬೆಂಬಲವೂ ಇದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.